ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತೊಂದು ವಿಶೇಷವಾದಂತಹ ವೆಜ್ ಬಿರಿಯಾನಿ ತೊಗೊಂಡು ಬಂದಿದ್ದೀನಿ. ವೆಜಿಟೇರಿಯನ್ಸ್ ಮಾತ್ರ ಮಾಡುವಂಥದ್ದು. ನಾವು ವೆಜಿಟೇಬಲ್ಸ್ ಹಾಕಿ ಯಾವ ಥರ ವೆಜ್ ಬಿರಿಯಾನಿ ಮಾಡೋದು ಅಂತ. ನಮ್ಮ ತಂಗಿ ಮನೆಗೆ ಹಪ್ಪಳ ಮಾಡೋಕ್ಕೆ ಹೋಗಿದ್ವಲ್ಲ, ಅಲ್ಲಿ ವಾಣಿ ಮನೇಲಿ ವೈಶಾಲಿ ಮಾಡಿದ್ಲು. ಅಂದರೆ ರೆಸಿಪಿ ಬಂದು ವೈಶಾಲಿದು, ಮಾಡಿದ್ದು ಬಂದು ವಾಣಿ ಮನೇಲಿ. ಸೊ ಹೇಗೆ ಮಾಡಿದ್ರು ಅಂತ ನೋಡೋಣ. ನೋಡಿ, ಇಲ್ಲಿ ಏನು ಮಾಡಿದ್ದಾರೆ ವೈಶಾಲಿ ಅವರು ಅಂದರೆ, ಪುದೀನ ಸೊಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಬೀನ್ಸ್, ಕ್ಯಾರೆಟು ಮತ್ತು ಬಟಾಣಿ, ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಈ ಥರ ಎಲ್ಲ ತೊಳೆದು ನೀಟಾಗಿ ಬೀನ್ಸ್, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಬಟಾಣಿ, ಫ್ರೋಜನ್ ಬಟಾಣಿ ಇತ್ತು ಅದು. ಮತ್ತು ಇಲ್ಲಿ ಸ್ವಲ್ಪ ಮಸಾಲೆ ಏನು ರೆಡಿ ಮಾಡಿದ್ದಾರೆ ಅಂತ ನೋಡೋಣ. ಇಲ್ಲಿ ಒಂದು ಕೆ ಜಿ ಬಾಸ್ಮತಿ ರೈಸ್ನ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸೋಕ್ಕಿಟ್ಟಿದ್ದಾರೆ. ಆಮೇಲೆ ಹೊರಗಡೆನೇ ಅದನ್ನು ಅನ್ನ ಮಾಡಬೇಕು, ಕುಕ್ಕರಲ್ಲಿ ಮಾಡೋ ಹಾಗಿಲ್ಲ ಬಿರಿಯಾನಿನ. ಇಲ್ಲಿ ಸ್ವಲ್ಪ ಕೇಸರನ್ನ ತೊಗೊಂಡು ಅದಕ್ಕೆ ಒಂಚೂರು ಹಾಲು ಹಾಕಿ ನೆನೆಸಿಡ್ತಾ ಇದ್ದಾರೆ. ಮತ್ತು ಏನು ರೆಡಿ ಮಾಡ್ಕೋತಾ ಇದ್ದಾರೆ ಅಂತ ನೋಡೋಣ. ಹಾಗೆ ಅಬ್ಸರ್ವ್ ಮಾಡ್ಕೊಂಡು ಹೋಗೋಣ ನಾವು ಏನೇನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಮತ್ತೇನು ಮಾಡಿದ್ರು ಅಂದರೆ ಮಸಾಲೆಗಳು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಒಂದು ಒಗ್ಗರಣೆಗೆ, ಒಂದು ಅನ್ನಕ್ಕೆ. ಇದು ನೋಡಿ, ಲವಂಗ, ಏಲಕ್ಕಿ, ಮೆಣಸು, ಒಂದು ಜಾಪತ್ರೆ ಮತ್ತು ಒಂದು ಚಕ್ಕೆ. ಇದು ಅನ್ನಕ್ಕೆ ಹಾಕೋಕ್ಕೆ ಕಾಳು ಮೆಣಸು, ಲವಂಗ, ಚಕ್ಕೆ, ಏಲಕ್ಕಿ. ಒಂದು ಒಗ್ಗರಣೆಗೆ ಹಾಕೋಕ್ಕೆ, ಒಂದು ಅನ್ನ ಬೇಯೋವಾಗ ಹಾಕೋಕ್ಕೆ, ಎರಡು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಒಲೆ ಮೇಲೆ ನೀರಿಟ್ಬಿಟ್ಟು ಒಂದು ಕೆ ಜಿಗೆ ಒಂದು ಒಂದೂವರೆ ಅಷ್ಟು ನೀರು ಹಾಕ್ಬಿಟ್ಟು, ಜಾಸ್ತಿ ಹಾಕಲ್ಲ ಇದಕ್ಕೆ, ಅಂದರೆ ಬಸ್ತ್ರೆ ಜಾಸ್ತಿ ಹಾಕ್ತಾರೆ ಇವರು. ಇಮ್ರನ್ನ ಮಾಡ್ತಾರೆ ಅದಕ್ಕೆ ನೋಡಿ, ಮಸಾಲೆ ಹೇಳಿದ್ನಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸಿನಕಾಳು ಇದಕ್ಕೆ ಹಾಕಿದ್ದಾರೆ. ನೀರಿಗೆ ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ನೀರು ಕಾಯ್ದ ಮೇಲೆ ಒಂದು ಹತ್ತು ನಿಮಿಷ ನೆನೆಸಿದ್ರಲ್ಲ ಬಾಸ್ಮತಿ ರೈಸ್ನ, ನೋಡಿ ಡ್ಯಾನ್ಸ್ ಮಾಡ್ತಾಯಿದೆ, ಸ್ಪೈಸಸ್ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದೆ. ಇವಾಗ ನೆನೆಸಿಟ್ಟಿರುವಂಥ ಅಕ್ಕಿನ, ಬಾಸ್ಮತಿ ರೈಸ್ ಏನಿದೆ ಅದನ್ನು ಇದಕ್ಕೆ ಹಾಕೋತಾ ಇದ್ದಾರೆ. ಇದನ್ನು ನೀವು ಎರಡು ಥರ ಮಾಡ್ಬೋದು. ಜಾಸ್ತಿ ನೀರಿಟ್ಬಿಟ್ಟು ಬಸ್ತು ತೆಗಿಬೋದು, ಉದುರು ಉದುರು ಸ್ವಲ್ಪ ಒಂದು ಮುಕ್ಕಾಲು ಭಾಗ ಬೆಂದಾಗ ಬಸ್ತು ತೆಗಿಬೇಕು. ಆಮೇಲೆ ದಮ್ ಕಟ್ಟೋಕ್ಕೆ ಇಟ್ಟಾಗ ಒಂಚೂರು ಬೇಯುತ್ತೆ. ಇವರು ಪೂರ ಪೂರ ಅನ್ನ ಮಾಡ್ಕೊಂಡಿದ್ದಾರೆ, ಜಾಸ್ತಿ ದಮ್ ಕಟ್ಟಲ್ಲ. ಅಂದರೆ ಮತ್ತೆ ಬಸಿತಾ ಇಲ್ಲ ಇವರು, ಹಾಗೆ ನೀರನ್ನು ಅಲ್ಲೇ ಇಂಗಿಸ್ತಾ ಇದ್ದಾರೆ. ಮತ್ತು ಕುಕ್ಕರಲ್ಲಿ ಇದನ್ನು ಕೂಗಿಸ್ಬಾರ್ದು ಅನ್ನ, ಹೀಗೆ ಹೊರಗಡೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಒಂದು ಕಡೆ ಅಕ್ಕಿ ಬೇಯೋಕ್ಕಿಟ್ಟಿದ್ದಾರೆ. ಇಲ್ಲಿ ಒಗ್ಗರಣೆಗೆ ಒಂದು ಕುಕ್ಕರಲ್ಲಿ ದಪ್ಪ ತಳ ಕುಕ್ಕರು, ಯಾವಾಗಲೂ ದಪ್ಪ ತಳ ಇರುತ್ತೆ, ಎಣ್ಣೆ ತುಪ್ಪ, ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ಕೊಂಡು ಇದಕ್ಕೆ ಶಾಜೀರಾ ಯೂಸ್ ಮಾಡ್ತಾರೆ. ಮತ್ತು ಪಲಾವ್ ಎಲೆ, ಸಾಸಿವೆ, ಜೀರಿಗೆ, ಶಾಜೀರಾ, ಪಲಾವ್ ಎಲೆ, ಮೆಣಸು, ಅದು ಮಸಾಲೆ ಇಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಸಪ್ರೇಟಾಗಿ. ಈಗ ತರಕಾರಿ ಏನಿತ್ತು, ಈರುಳ್ಳಿ, ಈರುಳ್ಳಿ ಸ್ವಲ್ಪ ಕರ್ದಿಟ್ಕೊಳ್ಳೋಕ್ಕೂ ಬೇರೆ ಹೆಚ್ಚಿಟ್ಕೋಬೇಕು. ಮತ್ತು ಇದು ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ತರಕಾರಿಗೆ ಇಲ್ಲಿ ಒಗ್ಗರಣೆಯಲ್ಲಿ ಬೇಯೋಕ್ಕಿಡಬೇಕು. ಈಗ ಒಗ್ಗರಣೆಯಲ್ಲಿ ಸಾಮಾನ್ಯವಾಗಿ ನೀವು ಪಲಾವ್ ಮಾಡ್ತೀರಲ್ಲ ಹಾಗೇನೇ ಸ್ವಲ್ಪ ಮಾಡೋ ವಿಧಾನ ಅಷ್ಟೇ ಬೇರೆ. ಒಂಚೂರು ಇದು ತರಕಾರಿ ಬೆಂದಮೇಲೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದಾರೆ. ಯಾಕಂದರೆ ತರಕಾರಿ ಬೇಗ ಬೇಯಲ್ಲ ಅಂದ್ಬಿಟ್ಟು, ಈರುಳ್ಳಿ ಬೇಗ ಬೇಯುತ್ತೆ ಅಂದ್ಬಿಟ್ಟು ತರಕಾರಿ ಸ್ವಲ್ಪ ಸಾಫ್ಟ್ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದಾರೆ. ಈರುಳ್ಳಿನೂ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಏನು ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಪುದೀನ ಸ್ವಲ್ಪ ಸ್ವಲ್ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ. ಯಾಕಂದರೆ ಇಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಯೂಸ್ ಮಾಡೋದ್ರಿಂದ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಕಡಿಮೆ ಅಂದರೆ ಸಾಕು. ಇವಾಗ ಬಟಾಣಿ ಹಾಕ್ತಾಯಿದ್ದಾರೆ ಒಗ್ಗರಣೆಗೆ. ಈ ಒಗ್ಗರಣೆಗೆ ಬಟಾಣಿನೂ ಹಾಕಿ ಇವಾಗ ಫ್ರೈ ಮಾಡ್ತಾಯಿದ್ದಾರೆ. ಆಲೂಗಡ್ಡೆ ಬಟಾಣಿ ಎರಡೂ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದಾರೆ. ಇದು ಫ್ರೈ ಆಗ್ತಾ ಇರಬೇಕಾದ್ರೆ ನಾವು ಚಿಕ್ಕದೊಂದು ಮಿಕ್ಸಿ ಜಾರಲ್ಲಿ ಪುದೀನ ಕೊತ್ತಂಬರಿ ನಾವು ತೊಳೆದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟನ್ನು ಇವಾಗ ನೋಡಿ, ಈ ಒಗ್ಗರಣೆ ಬೇಯೋವಾಗ ಆ ಪೇಸ್ಟ್ ಮಾಡಿಕೊಂಡು ನಾನು ಅಲ್ಲಿ ತೋರಿಸಿದ್ವಲ್ಲ ಅದನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ಈಗ ಅದನ್ನು ಈ ಒಗ್ಗರಣೆಗೆ ಹಾಕ್ಕೊಂಡು ಫ್ರೈ ಮಾಡಬೇಕು. ತುಂಬ ಕೆಲಸ ಅಂತ ಅನಿಸಲ್ಲ, ರೇಜಿಗೆ ಅನಿಸುತ್ತೆ ಕೇಳಿದಾಗ, ಬಟ್ ಮಾಡೋದು ಒಂದು ಸ್ವಲ್ಪ ಅಂತ ಏನು ಕಷ್ಟ ಅನಿಸಲ್ಲ, ಮಾಡ್ಬೋದು.
ಅಷ್ಟೊತ್ತಿಗೆ ಇದು ಕೇಳಿ ಮೊಸರು ಹೊಡಿಯಲ್ಲ.
ಈಗ ಇದು ಫ್ರೈ ಆಗ್ತಾ ಇದೆಯಲ್ಲ ತರಕಾರಿ, ಈ ಅನ್ನನೂ ನೋಡಿ ನಾವು ಇಂಬ್ರನ್ನ ಮಾಡಿ ಇಟ್ಕೋಬೇಕು.
ಇರು ಅಲ್ಲ, ನಾನು ಅವನ್ನೆಲ್ಲ ತಕ್ಕಂತೀನಿ. ಇರು.
ತಟ್ಟೆ ಮುಚ್ಚಿ ಒಂದಕ್ಕೆ ಒಂದೂವರೆ ಜ ಒಂದು ಎರಡು ಹಾಕ್ಬೋದು ಇಂಬ್ರನ್ನ ಮಾಡಿದ್ರೆ. ಇಲ್ಲಿ ಇವಾಗ ಮೊಸರಿಗೆ ಇದು ಪಲಾವ್ ಬಿರಿಯಾನಿ ಮಸಾಲ ಅಂತ ಬರುತ್ತಲ್ಲ ಆ ಮಸಾಲ ಪೌಡರು ಮತ್ತು ರೆಡ್ ಚಿಲ್ಲಿ ಪೌಡರ್ ಮತ್ತು ಟರ್ಮರಿಕ್ ಪೌಡರ್. ಇಲ್ಲಿ ಇನ್ನು ನೀವು ಎರಡು ಥರ ಮಾಡ್ಬೋದು. Turmeric powder, red chilli powder, biryani powder ಇದು ಹಾಕ್ತಾ ಇರೋದು ಮೊಸರಲ್ಲಿ ಕಲಿಸ್ಬಿಡ್ಬೇಕು. ಇನ್ನೊಂದು ಥರ ಏನು ಮಾಡೋದು ಅಂದರೆ, ನೀವು ಜೊತೆಗೆ ಇನ್ನೂ ಸ್ಟ್ರಾಂಗಾಗಿ ಮಸಾಲ ಬೇಕು ಅಂದರೆ ಧನಿಯಾ ಪೌಡರು ಒಂದು ಚಮಚ, ಒಂದು ಚಮಚ ಜೀರಾ ಪೌಡರು ಯೂಸ್ ಮಾಡ್ಕೋಬೋದು. ಗರಂ ಮಸಾಲ ಬೇಕಾದರೂ ಒಂದು ಸ್ವಲ್ಪ ಯೂಸ್ ಮಾಡ್ಕೋಬೋದು. ಈ ಥರ ಒಗ್ಗರಣೆಗೆ ಹಾಕಬೇಕು. ನಾನು ಅದೊಂದು ವೀಡಿಯೋ ಸ್ಕಿಪ್ ಮಾಡಿದ್ದೆ ನೋಡಿ. ಈ ಥರ ಅದು ಮೊಸರನ್ನ ನಾವು ಮಿಕ್ಸ್ ಮಾಡಿ ಹಾಕಿದ್ದನ್ನು ನಾನು ಇಲ್ಲೊಂದು ವೀಡಿಯೋ ಸ್ಕಿಪ್ ಮಾಡಿದ್ದೆ, ಅದಕ್ಕೆ ಅದನ್ನೊಂದು ಅಟ್ಯಾಚ್ ಮಾಡಿದ್ದೀನಿ ವೀಡಿಯೋನ. ಆ ಥರ ಕಲಸಿ ಆ ಥರ ಒಗ್ಗರಣೆಗೆ ಹಾಕಬೇಕು ಅಂತ. ಈಗ ಇದು ಮೊಸರೆಲ್ಲ ಇದು ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಇದನ್ನು ಈ ಥರ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಸ್ವಲ್ಪನೇ ಬಿಡಬೇಕು ಇದರಲ್ಲಿ. ಇವಾಗ ಲೇಯರ್ ಲೇಯರಾಗಿ ರೈಸನ್ನು ಹಾಕಬೇಕು. ಅದು ಒಂದು ವೀಡಿಯೋ ಸ್ಕಿಪ್ ಆಗಿದೆ, ರೈಸ್ ಲೇಯರ್ ಲೇಯರಾಗಿ ಹಾಕೋದು ಸ್ಕಿಪ್ ಆಗಿದೆ. ಇಲ್ಲಿ ನೋಡಿ ಇವಾಗ ಈರುಳ್ಳಿ ಈ ಥರ ಕರ್ದಿಟ್ಕೋಬೇಕು. ಕರ್ದಿಟ್ಕೊಂಡು ನೀವು ಲೇಯರ್ ಹಾಕೋವಾಗ ಕೆಳಗಡೆ ಒಗ್ಗರಣೆ ಒಂದು ಸ್ವಲ್ಪ ಇಟ್ಟರಾ ಅದ್ರ ಮೇಲೆ ಒಂದು ಸ್ವಲ್ಪ ಅನ್ನ ಉದುರಿಸ್ಬೇಕಾ. ಅನ್ನದ ಮೇಲೆ ಸ್ವಲ್ಪ ಪ ಇದು ಪುದೀನ ಸೊಪ್ಪು, ಈರುಳ್ಳಿ, ಈ ಮಸಾಲೆ ಹಾಕ್ಬಿಟ್ಟು ಒಂದು ಲೇಯರ್ ಅನ್ನ ಹಾಕ್ಬಿಟ್ಟು ಮತ್ತೆ ಅದೇ ಥರ ಸೇಮ್ ರಿಪೀಟ್ ಮಾಡಿ ಈರುಳ್ಳಿ, ಪುದೀನ ಸೊಪ್ಪು ಮತ್ತು ಮಸಾಲೆ ಮಾಡಿರೋವಂಥ ಗ್ರೇವಿ ಅದನ್ನು ಹಾಕ್ಬಿಟ್ಟು ಒಂದು ಮೂರು ಲೇಯರ್ ಹಾಕಿ ಈ ಥರ ಮೇಲೆ ಮಸಾಲೆ ಹಾಕ್ಬಿಟ್ಟು ಉಳಿದಂಥದ್ದು ಕುಕ್ಕರ್ ಬಾಯಿ ಮುಚ್ಚಿ ಒಂದು ಟೂ ತ್ರೀ ಮಿನಿಟ್ಸ್, ಒಂದು ಫೈವ್ ಮಿನಿಟ್ಸ್ ನಾವು ಮುಚ್ಚಿಟ್ಬಿಟ್ರೆ ಸಣ್ಣ ಊರಿನಲ್ಲಿ ಟೂ ಒಂದು ಫೋರ್ ಮಿನಿಟ್ಸ್ ಸಾಕು, ಯಾಕಂದರೆ ಅನ್ನ ಆಗಿರುತ್ತಲ್ಲ ಮುಕ್ಕಾಲು ಭಾಗ. ಈ ಥರ ಕೆಲವೊಬ್ಬರು ಹಾಗೆ ಸರ್ವ್ ಮಾಡ್ತಾರೆ, ಆದರೆ ಇವರು ಈ ಥರ ಪಾತ್ರೆಗೆ ಹಾಕ್ಬಿಟ್ಟು ನೋಡಿ ಲೇಯರ್ ಲೇಯರ್ ಹಾಕಿದ್ದು ನಿಮಗೆ ಗೊತ್ತಾಗ್ತಾಯಿದೆ. ಪಾತ್ರೆಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಬಡಿಸಿದ್ರೆ ಎಲ್ರಿಗೂ ಎಲ್ಲ ಥರ ಗ್ರೇವಿ ಆಗಲಿ ಅಥವಾ ವೆಜಿಟೇಬಲ್ಸ್ ಆಗಲಿ ನೀಟಾಗಿ ಸರ್ವ್ ಮಾಡ್ಬೋದು ಅಂದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ ಮೇಲೆ ಸರ್ವ್ ಮಾಡ್ಬೋದು. ನಾನು ಇದನ್ನು ಇನ್ನೂ ಒಂದು ಸಲ ಬೇಕಾದರೆ ಡೀಟೇಲಾಗಿ ಹಾಕ್ತೀನಿ. ಒಂದೆರಡು ವೀಡಿಯೋ ಸ್ಕಿಪ್ ಮಾಡಿದ್ದೀನಿ. ತುಂಬ ಕೆಲಸ ಮಾಡ್ತಾಯಿದ್ವಿ, ಹಪ್ಪಳ ಮಾಡ್ತಾಯಿದ್ವಿ, ಮತ್ತು ಅಡುಗೆ ಮಾಡ್ತಾಯಿದ್ವಿ, ಹಾಗೆಯೇ ನಾನು ವೀಡಿಯೋ ಮಾಡ್ತಾಯಿದ್ದೆ, ಮತ್ತು ಜನ ಎಲ್ಲ ಜಾಸ್ತಿ ಇದ್ವಿ. ಮಾತು ಕತೆ ನಮ್ಮದು, ನಗು ತಮಾಷೆ ಹರಟೆ ಎಲ್ಲ ಸೇರಿಕೊಂಡು ಅದರಲ್ಲಿ ಒಂದೆರಡು ವೀಡಿಯೋ ಮಿಸ್ ಮಿಸ್ ಮಾಡಿದ್ದೀನಿ. ಲೇಯರ್ ಹಾಕೋದೊಂದು ಮತ್ತು ಮೊಸರು ಕಲಸೋದೊಂದು, ಅದನ್ನು ಇನ್ನೊಂದು ಸಲ ಬೇಕಾದರೆ ಮಾಡಾಕ್ತೀನಿ. ಓಕೆ, ಇವಾಗ ವಾಣಿಶ್ರೀಯವರ ಮನೆಯಲ್ಲಿ ಬಿರಿಯಾನಿ ರೆಡಿ ಮಾಡಿದ್ದೀವಿ, ವೆಜಿಟೇಬಲ್ ಬಿರಿಯಾನಿ. ಮಾಡಿದ್ದು ರೆಸಿಪಿ ಬಂದು ವೈಶಾಲಿ ಅವರು, ತಿಂದಿದ್ದು ಬಂದು ನಾವೆಲ್ಲರೂ ತಿಂದ್ವಿ. ಹಪ್ಪಳ ಮಾಡೋಕ್ಕೆಲ್ಲರ ಹೋಗಿದ್ವಲ್ಲ ನಾವೆಲ್ಲ, ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ಇದ್ರ ಜೊತೆಗೆ ಹೆಸರುಬೇಳೆ ಪಾಯಸನೂ ಕೂಡ ಮಾಡಿದರು. ಇದ್ರ ಜೊತೆಗೆ ರಾಯ್ತ ಕೂಡ ಚೆನ್ನಾಗಿರುತ್ತೆ, ಮೊಸರು ರಾಯ್ತ, ಸೌತೆಕಾಯಿ ಟೊಮೊಟೊ ಈರುಳ್ಳಿ ಹಾಕಿ ರಾಯ್ತ ಮಾಡಿಕೊಂಡು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಇವಾಗ ಬೇಕಾದರೆ ನೀವು ಈ ಟೈಮಲ್ಲಿ ಒಂಚೂರು ಟೇಸ್ಟ್ ನೋಡಿಕೊಂಡು ನಿಮಗೇನಾದರೂ ಉಪ್ಪು ಕಡಿಮೆ ಅನಿಸಿದ್ರೆ ಮೇಲೆ ಹಾಕೋಬೋದು. ನಾವು ಟೇಸ್ಟ್ ಮಾಡೋಕೆ ಕೊಡ್ತಾಯಿದ್ದೀವಿ ನೋಡಿ, ಸರಿ ಇದೆ ಅಂತ ಹೇಳಿದ್ರು ನಾವು ಸರ್ವ್ ಮಾಡಿದ್ವಿ. ಎಲ್ಲರೂ ಸರ್ವ್ ಮಾಡಿದ್ರು, ಚೆನ್ನಾಗಿ ಕೂತ್ಕೊಂಡು ತಿಂದ್ವಿ. ಒಂದು ಸಲ ನೀವು ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಮಾಡ್ಕೊಂಡು ನೋಡಿ. ಯಾರು ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಬಿರಿಯಾನಿ ರೆಡಿಯಾಗಿದೆ, ವೆಜ್ ಬಿರಿಯಾನಿ ರೆಡಿಯಾಗಿದೆ. ಈ ಥರ ಮೊಸರು ರಾಯ್ತ ಮತ್ತು ಹೆಸರುಬೇಳೆ ಪಾಯಸ ಜೊತೆಗೆ ಸರ್ವ್ ಮಾಡಿದ್ರು. ತುಂಬ ಟೇಸ್ಟಿಯಾಗಿತ್ತು, ತುಂಬ ಹೆಲ್ದಿ ಕೂಡ ಮನೇಲಿ ಮಾಡಿರೋದ್ರಿಂದ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.